ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ತ್ರೈಲೋಕ್ಯ ಸಂಪದ ಲೆಖ್ಯ ಸಮುಲ್ಲೇಖನ ಬಿತ್ತಯೇ ಎನ್ನುವ ಶಿವಸ್ತುತಿ ಸಿದ್ಧಾಂತ ಶಿಖಾಮಣಿಯಲ್ಲಿರುವ ಶಿವಸ್ತುತಿಯ ಒಂದನೇ ಶ್ಲೋಕ. ಅದರಲ್ಲಿ ಈ ವಿಶ್ವದ ಚಿತ್ರ ಏನದಂದ್ರ, ಇದು ವಿಶ್ವ ಹೆಂಗೆ ನೋಡ್ಬೇಕಿದು ವಿಶ್ವವನ್ನು ಅಂದ್ರೆ ಒಂದು ಚಿತ್ರ ನೋಡ್ದಂಗೆ ನೋಡ್ಬೇಕಷ್ಟೆ. ಈ ಚಿತ್ರ ಹೆಂಗದ ಅಂದ್ರೆ ಅನಿತ್ಯ ಅದು. ವಿಶ್ವದ ಚಿತ್ರ ಅನಿತ್ಯವಾಗಿದೆ ಮತ್ತೆ ಅಶಾಶ್ವತವಾಗ್ಯದ. ವಿಶ್ವ ಇದ್ದಂಗೆ ಇರಂಗೆ ಇಲ್ಲ, ಪ್ರತಿನಿತ್ಯ ಚೇಂಜ್ ಆಕೋತಿರ್ತದೆ, ಕ್ಷಣ ಕ್ಷಣನೂ ಚೇಂಜ್ ಆಕೋತಿರ್ತದೆ, ಅಶಾಶ್ವತ ಅದ. ಇದೇನಾಗ್ತದ, ತೋರಿ ಅಡಗುವಂತ ವಸ್ತು ಇದು. ತೋರ್ತದ, ಅಡಗ್ತದ. ಯಾವ ರೀತಿ ಸಮುದ್ರದೊಳಗೆ ತೆರೆಗಳು ತೋರಿ ಅಡಗ್ತವ, ಅದೇ ರೀತಿ ಈ ವಿಶ್ವ ಕೂಡ ಆ ಪರಬ್ರಹ್ಮನಲ್ಲಿ ತೋರಿ ಅಡಗ್ತದ. ಯಾವ ರೀತಿ ಆ ಅಲೆಗಳಿಗೆ ಸಮುದ್ರ ಹೆಂಗ ಆಧಾರ ಆಗ್ಯದ, ಹಂಗ ಈ ವಿಶ್ವಕ್ಕ ಆಧಾರ ಯಾರು? ಪರಬ್ರಹ್ಮ ಪರಶಿವ. ಅವನು ನಿತ್ಯ ಶಾಶ್ವತ, ಅವನು ನಿತ್ಯ ಅದನ, ಶಾಶ್ವತ ಅದನ. ಅದಕ್ಕಾಗಿಯೇ ಶಿವಯೋಗಿ ಶಿವಾಚಾರ್ಯರು ಮನಸ್ಸಿನ ಮೇಲೆ ಬಿಂಬಿಸುವಂತೆ ನಿರೂಪಿಸಿದ್ದಾರೆ. ಮನಸ್ಸಿನಲ್ಲಿ ಇದು ಬಿಂಬಿಸ್ತದ ಬ್ರಹ್ಮ, ಅದು ಶಾಶ್ವತ ಅದ. ಅದರದು ಏನಾಗ್ತದ ಅಂತಂದ್ರ, ಶಾಶ್ವತವಾದ ಬ್ರಹ್ಮನ ಪ್ರತಿಬಿಂಬ ಎಲ್ಲಿ ಅದ? ಬ್ರಹ್ಮಾಂಡದಾಗಂತೂ ಬ್ರಹ್ಮನೇ ಅದಾನ. ಅದಕ್ಕೆಲ್ಲ ನಾಮ ರೂಪಗಳು ಕೊಟ್ಟು ಈ ರೂಪಕ್ಕೆ ಇದೆ ಅಂತಾರ ಅಂತೇಳಕ್ಕೆ ಅವೆಲ್ಲ ಪಟ್ಟಿ ಅದಲ್ಲ. ಆ ಪಟ್ಟಿ ಎಲ್ಲಿ ಅದ? ಬ್ರಹ್ಮಾಂಡದಾಗದ, ನಿಮ್ಮ ಮನಸ್ಸಿನಾಗದ, ಬುದ್ಧಿ ಒಳಗದ.
ನಮ್ಮ ಬುದ್ಧಿ ಒಳಗೈತಿ.
ಕಲ್ಲಿಗೆ ಅದು ಕಲ್ಲು ಏನದ ಅಲ್ಲಿ? ಬ್ರಹ್ಮದ. ಬ್ರಹ್ಮನೇ ಕಲ್ಲಿನ ರೂಪದಾಗದ. ಇಂಥದಕ್ಕೆ ಕಲ್ಲು ಅಂತಾರ ಅಂತೇಳಿ ನಾಮರೂಪಗಳು ಎಲ್ಲಿದಾವ? ಅಲ್ಲಿಲ್ಲ, ನಿಮ್ಮ ಬುದ್ಧಿ ಒಳಗ. ಅದಕ್ಕೆ ಮನಸ್ಸಿನಲ್ಲಿ ಬಿಂಬಿಸುವಂತೆ ಈ ಜಗತ್ತೇನಾಗ್ಯದ, ಮನಸ್ಸಿನೊಳಗೆ ಬಿಂಬಿಸದ. ಆಕ್ಚುಲ್ ಅಲ್ಲಿ ಇರೋದು ಬ್ರಹ್ಮನೇ ಅದ.
ಅದಕ್ಕೆ ನಾಮರೂಪಗಳನ್ನ ಕೊಟ್ಟು ನಾವು ಅದನ್ನ ಗುರುತಿಸ್ತೀವಲ್ಲ, ಆ ಗುರುತಿಸೋದು ಎಲ್ಲದ ಅಂದ್ರೆ ನಮ್ಮ ಮನಸ್ಸಿನಾಗದ, ನಮ್ಮ ಬುದ್ಧಿ ಒಳಗದ. ಹೆಂಗದ ನೋಡ್ರಿ ವಿಚಾರ. ಅಲ್ಲಿ ಕಲ್ಲಿಲ್ಲ, ಕಲ್ಲು ಎನ್ನ ನಾಮರೂಪ, ಅಲ್ಲಿರೋದು ಬ್ರಹ್ಮ ಒಂದೇ ಅದ. ಅಲ್ಲಿ ಬಂಗಾರ ಇಲ್ಲ, ಅಲ್ಲಿ ಬ್ರಹ್ಮನೇ ಅದ. ಆದ್ರೆ ಅದಕ್ಕೆ ಬಂಗಾರ ಅಂತೇಳಿ ನಾಮರೂಪ ಇದ್ದದ್ದು ನಮ್ಮ ತಲೆಗ. ಬ್ರಹ್ಮನೇ ನಾನಾ ರೀತಿಯಾಗಿ ತೋರ್ಲಿಕತ್ತಾನ. ಅವಕ್ಕೆಲ್ಲ ಹೆಸರು ಕೊಟ್ಟವರು ನಮ್ಮ ಬುದ್ಧಿಲಿಂದ ಕೊಟ್ಟೇವಿ ನಾವು. ಅದಕ್ಕೆ ವಿದ್ಯಾರಣ್ಯರು ಕೂಡ ಇದೇ ವಿಷಯವನ್ನು ತಮ್ಮ ಪಂಚದಶಿ ಗ್ರಂಥದ ಚಿತ್ರದೀಪದಲ್ಲಿ ಪ್ರಕರಣ ಮಾಡಿರುತ್ತಾರೆ. ಅವರ ನಿರೂಪಣೆ ಬ್ರಹ್ಮ ಮಾಯೆಗಳ ವಿವರ್ತವಾದವನ್ನು ಅನುಸರಿಸಿದೆ. ಬ್ರಹ್ಮನ ವಿವರ್ತ ಮಾಯೆಯ ಪರಿಣಾಮ, ಬ್ರಹ್ಮನ ವಿವರ್ತ ಮಾಯೆಯ ಪರಿಣಾಮ ಅಂದ್ರೆ ಏನು? ಜಗತ್ತು. ಅದನ್ನು ಅನುಸರಿಸಿ ಅವರು ವಿದ್ಯಾರಣ್ಯರು ಕೂಡ ಇದನ್ನೇ ಹೇಳ್ಯಾರ. ಅವರ ನಿರೂಪಣೆ ಬ್ರಹ್ಮ ಮಾಯೆಗಳ ವಿವರ್ತವಾದವನ್ನು ಅನುಸರಿಸಿದೆ. ಶಿವಾಚಾರ್ಯರ ವಿವರಣೆ ಮಾತ್ರ ಶಿವಶಕ್ತಿ ವಿಲಾಸ ರೂಪ ಪರಿಣಾಮವಾದವನ್ನು ಬಳಸಿದೆ. ವಾದಗಳಿವು ಬ್ರಹ್ಮ ಮಾಯೆಗಳ ವಿವರ್ತವಾದ ಯಾರ್ದು? ಪಂಚದಶಿ ಗ್ರಂಥ ವಿದ್ಯಾರಣ್ಯರದು. ಪಂಚದಶಿ ಗ್ರಂಥ ನೋಡಿರ ಇಲ್ಲ? ತರಿಸ್ಕೊಂಡಿರ ಇಲ್ಲ? ಗೊತ್ತದ ಇಲ್ಲ ಇದು ವಿದ್ಯಾರಣ್ಯರದು?
ಗೊತ್ತಿಲ್ಲ.
ಗೊತ್ತಿಲ್ಲಲ್ಲ? ಒಂದು ಸೆಕೆಂಡು. ಇದು ಬುಕ್, ಇದು ಪಂಚದಶಿ ಅಂತ ವಿದ್ಯಾರಣ್ಯರ ಬುಕ್ ಇದು.
ಈ ಬುಕ್ಕಿನೊಳಗೆ ಏನದಂದ್ರೆ 15 ದೀಪಗಳದಾವ. ದೀಪ ಅಂದ್ರೆ ಅಧ್ಯಾಯಗಳಿಲ್ಲ, ಹೆಂಗ್ ಕಲಾಗಳಂತೀರಿ ಹಂಗ ಅದ್ರಾಗ ದೀಪಗಳು, ಪಂಚದಶಿ ಕಲಾಗಳು. 1ರಿಂದ 5 ಇವಕ್ಕೇನಂತಾರ ವಿವೇಕ ಪಂಚಕ. 6ರಿಂದ 10 ದೀಪ ಪಂಚಕ. 11ರಿಂದ 15 ಆನಂದ ಪಂಚಕ. ಏನಿದೆ ಅಂತಂದ್ರೆ ಏನು? ಕರ್ಮ, ಉಪಾಸನೆ, ಜ್ಞಾನ, ಮತ್ತೇನಿಲ್ಲ. 15 ಅಧ್ಯಾಯ. ಒಂದ್ರಾಗ ಕರ್ಮ ಕೊಟ್ಟನ, ಒಂದ್ರಾಗ ಉಪಾಸನೆ ಕೊಟ್ಟನ, ಒಂದ್ರಾಗ ಜ್ಞಾನ ಕೊಟ್ಟನ, ಅಷ್ಟೇ. ಅವು ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ಇದ್ರೊಳಗೆ ಅದಾವ. ಪಂಚದಶಿ ಸಾಧ್ಯ ಆದ ತರ್ಸ್ಕೊಳ್ರಿ. ಎಲ್ಲ ದೊಡ್ಡ ದೊಡ್ಡ ಗ್ರಂಥಗಳವೆಲ್ಲ. ಎಲ್ಲ ಇಡೀ ಒಂದು ಒಬ್ಬರಿಗೆ ಒಂದು ಆಯುಷ್ಯನೇ ಬೇಕದು ಓದೋದಕ್ಕೆ. ರಾಮಕೃಷ್ಣ ಆಶ್ರಮದವರು ಎಲ್ಲ ಆ ಬುಕ್ ಬಹಳ ರೆಫರ್ ಮಾಡ್ತಾರೆ. ಅದಕ್ಕೆ ಅವ್ರದ್ದು ವಾದ ಯಾವ ವಾದವನ್ನು ಬಳಸ್ಯಾರ ಅಂತಂದ್ರ ಬ್ರಹ್ಮ ಮಾಯೆಗಳ ವಿವರ್ತವಾದ. ವಿವರ್ತವಾದ ಅಂತಂದ್ರೆ, ವಿವರ್ತ ಅಂದ್ರೆ ಏನು? ವಿವರ್ತ ಅಂದ್ರೆ ಏನ್ರಿ?
ತಾನು ಇದ್ದ ಹಾಗೆ ಇದ್ದು ಪರಿಣಾಮ ಹೊಂದೋದು.
ತನ್ನ ಮೂಲ ರೂಪ ತ್ಯಾಗ ಮಾಡ್ಲಾರ್ದೆ ಬೇರೆ ರೂಪ ಆಗಿ ತೋರೋದು. ಹಗ್ಗ ತನ್ನ ರೂಪ ಹಂಗೆ ಇಟ್ಕೊಂಡು ಹಾವಾಗಿ ತೋರೋದು.
ತನ್ನ ಸ್ವರೂಪದಲ್ಲಿ ಬದಲಾವಣೆ ಇಲ್ಲದೆ
ಬ್ರಹ್ಮ ತಾನು ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣನಾಗಿ ಅಸತ್ತು ಅಚಿತ್ತಾಗಿರುವಂತ ಬ್ರಹ್ಮಾಂಡ ಆಗಿ ತೋರ್ಲಕತ್ತಾನ. ಹಂಗೆ ವಿವರ್ತ. ಮತ್ತು ಪರಿಣಾಮ ಅಂದ್ರೆ ತನ್ನ ಮೂಲ ರೂಪ ತ್ಯಾಗ ಮಾಡಿ ಬೇರೆ ರೂಪ ತಾಳೋದು. ಹಾಲು ಹೋಗಿ ಮೊಸರಾಗದು. ಮಾಯೆ ಏನಾಗ್ತದ?
ಹಗ್ಗ ಹಾವಾಗಿ ತೋರೋದು.
ಹಗ್ಗ ಹಾವಾಗಿ ತೋರೋದು ವಿವರ್ತ. ಪರಿಣಾಮ ಅಂತಂದ್ರ ಹಗ್ಗ ಹೋಗಿ ಹಾವು ಆಗಿಬಿಡೋದು, ಮತ್ತ ತನ್ನ ಮತ್ತೆ ಹೊಳ್ಳಿ ಬೆಳಕು ಮಾಡಿದ್ಮೇಲೆ ಅದು ಹಗ್ಗ ಕಾಣಬಾರದು, ಹಾವೇ ಆಗಿರ್ಬೇಕು. ಈಗ ಹಾಲು ಮೊಸರು ಆಯ್ತು ಅಂತಂದ್ರೆ ಮತ್ತೆ ಹೊಳ್ಳಿ ಹಾಲು ಸಿಗಂಗಿಲ್ಲ ನಿಮ್ಗ, ಅದಕ್ಕೆ ಪರಿಣಾಮ ಅಂತಾರ.
ಬ್ರಹ್ಮ ಏನಾಗ್ತದೆ?
ಹಾಲು ಮೊಸರಾಗಿ ಹೋಯ್ತು, ಮೊಸರು ಮಜ್ಜಿಗೆ ಬೆಣ್ಣೆ ತುಪ್ಪ ಆಯ್ತಂದ್ರೆ ಮತ್ತೆ ಹೊಳ್ಳಿ ಹಿಂದಿಂದ ಬೇಕಂದ್ರೆ ಸಿಗಂಗಿಲ್ಲ.
ಹಾಲು ಕೆಟ್ಟ ಮೊಸರಾಗುದು ಅದು ಪರಿಣಾಮ.
ಹಾಲು ಮೊಸರಾಗ್ತದ, ಹೊಳ್ಳಿ ಮತ್ತೆ ಹಾಲಾಗಂಗಿಲ್ಲ ಅದು.
ಹಾಲಾಗೋದು.
ಮಜ್ಜಿಗೆ ಬೆಣ್ಣೆ ತುಪ್ಪ ಏನಾದ್ರೂ ಮತ್ತೆ ಹೊಳ್ಳಿ ಹಿಂದಿಂದ ಸಿಗಂಗಿಲ್ಲ, ಅದಕ್ಕೆ ಪರಿಣಾಮ ಅಂತಾರೆ.
ಹಾ ಹಾ
ವಿವರ್ತ ಅಂದ್ರೆ ತಾನು ಹೆಂಗಿದ್ದಂಗೆ ಇದ್ದು ಬೇರೆ ರೂಪ ತಾಳೋದು. ಈಗ ಬಾಲಕ, ಯುವಕ, ಮುದುಕ. ಯುವಕನಾದ್ಮೇಲೆ ತನಗೆ ಬಾಲಕನ ಬೇಕಂತಂದ್ರೆ ಸಿಗಂಗಿಲ್ಲ ಅವ್ರು.
ಸಿಗುದಿಲ್ಲ.
ಮುದುಕ ಆದ್ಮೇಲೆ ಯುವಕ ಬೇಕಂದ್ರೆ ಸಿಗಂಗಿಲ್ಲ, ಮುಂದೋಗ್ಬಿಟ್ಟದು. ಅದಕ್ಕೇನಾಯ್ತು? ಮಾಯೆಯ ಅವಿದ್ಯೆಯ ಪರಿಣಾಮ ಅದು.
ಹಾ.
ಬಾಲಕನಿದ್ದಾಗ್ನೂ ತನ್ನ ಮೂಲ ಸ್ವರೂಪ ಅದೇ ಇತ್ತು, ಕೂಟಸ್ಥ ಸ್ವರೂಪ. ಯುವಕ ಇದ್ದಾಗ್ನೂ ತನ್ನ ಮೂಲ ಸ್ವರೂಪ ಅದೇ ಇತ್ತು, ಮುದುಕ ಆದಾಗ್ನೂ ಅದೇ ಸ್ವರೂಪ ಅದು. ಅದಕ್ಕೇನಂತಾರೆ?
ವಿವರ್ತ.
ವಿವರ್ತ, ಬ್ರಹ್ಮನ ವಿವರ್ತ. ಯಾವ್ದು ಎಷ್ಟೇ ಚೇಂಜ್ ಆದ್ರೂ ಅದ್ರೊಳಗೆ ಏನು ಚೇಂಜ್ ಆಗಲ್ಲಲ್ಲ, ಅದಕ್ಕೆ ಬ್ರಹ್ಮನ ವಿವರ್ತ ಅಂತ. ಮಾಯೆಯ ಪರಿಣಾಮ ಬ್ರಹ್ಮನ ವಿವರ್ತ.
ಬ್ರಹ್ಮನ ವಿವರ್ತ.
ಈ ಜಗತ್ತಿರೋದೇ ಹೆಂಗದ. ಈ ವಾದವನ್ನ ಅನುಸರಿಸಿ ಯಾರು ಮಾಡ್ಯಾರ?
ವಿದ್ಯಾರಣ್ಯ.
ವಿದ್ಯಾರಣ್ಯರು ಪಂಚದಶಿ ಗ್ರಂಥವನ್ನು ಬರೆದಾರ.
ಹಾ.
ಈಗ ಶಿವಯೋಗಿ ಶಿವಾಚಾರ್ಯರು ಯಾವ ವಾದವನ್ನ ಬಳಸಿಕೊಂಡಾರ ಇಲ್ಲಿ ಅಂತಂದ್ರ ಶಿವಶಕ್ತಿ ವಿಲಾಸ ರೂಪ ಪರಿಣಾಮವಾದ. ಇವೆಲ್ಲ ವಾದಗಳು ಬರ್ತಾವ. ಆ ವಾದಗಳಲ್ಲಿ ಒಂದ್ ಯಾವ್ದಾರ ವಾದ ಹಿಡ್ಕೊಂಡು ನಾವು ಸಾಧಿಸ್ಬೇಕು. ಅದಕ್ಕೆ ಶಿವಶಕ್ತಿ ವಿಲಾಸ ರೂಪ ಪರಿಣಾಮವಾದ ಅಂತಾರೆ ಇದಕ್ಕೆ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತಿರಲ್ಲ, ಅದ್ರ ವಾದ ಮೂಲದಲ್ಲಿ ಇಂಥದೊಂದು ವಾದ ಹಿಡ್ಕೋತಾರೋ, ಹಿಡ್ಕೊಂಡು ಮುಂದೋಗ್ತಾರ. ಇಲ್ಲಿ ತ್ರೈಲೋಕ್ಯ ಅನ್ನೋ ಶಬ್ದದ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ಕೊಟ್ಟಾರ. ಮೂರು ಲೋಕಗಳಂದ್ರೆ ಏನು ಅಂತ ತಿಳಿಲಾರ್ದಂಗಿದ್ದವ್ರಿಗೆ ಶಬ್ದ, ಈ ತ್ರೈಲೋಕ್ಯ ಶಬ್ದ ಏನದು, ಮೂರು ಲೋಕಗಳು ಕೂಡಿದ್ರೆ ಏನಾಗ್ತದೆ? ಇಡೀ ಬ್ರಹ್ಮಾಂಡ ಆಗ್ತದಿಲ್ಲ.
ಹಾ.
ಬ್ರಹ್ಮಾಂಡ ದರ್ಶಕವಿರುವಂತೆ ತ್ರೈಲೋಕ್ಯ ಎಂಬ ಶಬ್ದ ಬ್ರಹ್ಮಾಂಡ ದರ್ಶಕವಿರುವಂತೆ, ಬ್ರಹ್ಮಾಂಡದಾಗಷ್ಟೇ ಮೂರು ಲೋಕದವ, ಪಿಂಡಾಂಡದಾಗನು ಆದವ ಇಲ್ಲ?
ಅದಾವ.
ಬ್ರಹ್ಮಾಂಡದಾಗಿದ್ದಂಗೆ ಪಿಂಡಾಂಡದೊಳಗನು ಅದಾವ. ಪಿಂಡಾಂಡ ದರ್ಶಕವೂ ಹೌದು. ನಾವು ಲೋಕ ಅಂದ ಕೂಡಲೇ ಹೊರಗಂತ ತಿಳ್ಕೊತೀವಿ, ನಮ್ಮ ಶರೀರದೊಳಗೆ ಲೋಕ ತಿಳ್ಕೊಳ್ಳಂಗೆ ಇಲ್ಲ ನಾವು.
ಹಾ.
ಅದಕ್ಕೆ ತ್ರೈಲೋಕ್ಯ ಶಬ್ದ ಬ್ರಹ್ಮಾಂಡ ದರ್ಶಕವಿರುವಂತೆ ಪಿಂಡಾಂಡ ದರ್ಶಕವೂ ಹೌದು. ಪಂಚಭೂತಾತ್ಮಕ ಸ್ಥೂಲ ದೇಹ, ಅಲ್ಲಿ ಪಾತಾಳ ಅವೆಲ್ಲ ಮುಂಜಾನೆ ಹೇಳ್ದವಲ್ಲ, ರಸಾತಳ ತಳಾತಳ, ಹಂಗಿಲ್ಲ ಏನದು ಪಂಚಭೂತಾತ್ಮಕ ಸ್ಥೂಲ ದೇಹ, ಇದೇ ಪಾತಾಳ ಲೋಕ. ಮತ್ತೆ ಬಾಹ್ಯ ಇಂದ್ರಿಯ ಸಮೂಹ, ಇಂದ್ರಿಯಗಳ ಹೊರಗೆ ಮುಖ ಮಾಡ್ಕೊಂಡು ಕೂತವಲ್ಲ, ಇದೇ ಮರ್ತೆ ಲೋಕ. ಮತ್ತ ಅಂತಃಕರಣ ಏನದಲ್ಲ, ಅದೇ ಸ್ವರ್ಗ ಲೋಕ. ಬರ್ಕೋರಿ ಬೇಕಿದ್ರೆ ಇದು ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಸ್ಥೂಲ ಶರೀರಕ್ಕ ಪಾತಾಳ ಲೋಕ ಅಂತಾರ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದವರು.
ಮತ್ತ ಬಾಹ್ಯ ಇಂದ್ರಿಯ ಸಮೂಹ, ಎಲ್ಲ ಇಂದ್ರಿಯಗಳು ಹೊರಗೆ ಹೋಗ್ಬೇಕಂತವ್. ಕಣ್ಣ ಹೊರಗೆ ನೋಡ್ತಾವ, ಕಿವಿ ಹೊರಗಿಂದ ಕೇಳ್ತದ, ಮೂಗು ಹೊರಗಿಂದ ವಾಸನೆ ತಗೋತದ, ನಾಲಿಗೆ ಹೊರಗಿಂದ ರುಚಿ ಬೇಕಂತದ, ಚರ್ಮ ಹೊರಗಿಂದ ಸ್ಪರ್ಶ ಬೇಕಂತದ, ಕೈ ಕಾಲುಗಳು ಹೊರಗೆ ಅಡ್ಡಾಡ್ಬೇಕಂತಾವ, ಹೊರಗಿನ ಕೆಲಸನೇ ಮಾಡ್ಬೇಕಂತಾವ. ಸುಮ್ ಮನೆ ಕೆಲಸ ಮಾಡ್ಕೊಂಡು ಮನೆಗಿರ್ರಿ ಅಂದ್ರೆ ಇಲ್ಲ, ಹೊರಗೆ ಕೆಲಸ ಮಾಡಿ ಬರ್ತೀವಂತಾವ. ಹಿಂಗಾಗಿ ಇಂದ್ರಿಯಗಳ ಸಮೂಹ ಏನದ, ಇದು ಮರ್ತ್ಯಲೋಕ. ಮತ್ತ ಅಂತಃಕರಣ ಒಳಗೆ ಅದ ಸ್ವರ್ಗಲೋಕ. ಈ ರೀತಿ ಅದ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾ ಮಧ್ಯೆ ತಿಷ್ಠಂತಿ ರಾಜಸಃ ಜಘನ್ಯ ಗುಣ ವೃತ್ತಿಸ್ಥಾ ಅದೋ ಗಚ್ಚಂತಿ ತಾಮಸಃ. ಈ ತ್ರೈಲೋಕ್ಯ ಅನ್ನೋ ಶಬ್ದಕ್ಕ ಭಗವದ್ಗೀತೆ ಒಳಗ 14ನೇ ಅಧ್ಯಾಯದಲ್ಲಿ 18ನೇ ಶ್ಲೋಕವನ್ನು ಓದ್ಕೊಂಡ್ರ ಈ ಮೂರು ಲೋಕಗಳ ಅರ್ಥ ಗೊತ್ತಾಗ್ತದ ಅಂತ ಹೇಳ್ತಾರೆ. ಆ ಸಾಲಿನ ಹೆಸರೇನದ? ಊರ್ಧ್ವ ಲೋಕ ಗಚ್ಚಂತಿ ಅಂತ ಫಸ್ಟ್ ಶಬ್ದ ಬರ್ಕೊಳ್ರಿ, ಗೊತ್ತಾಗ್ತದ. ಯಾವಾಗ ಅಲ್ಲಿ ಶ್ಲೋಕ ಹೇಳಕ್ ಮೊದಲಿನ ಒಂದೆರಡು ಶಬ್ದ ಬರ್ಕೋಬೇಕು. ಊರ್ಧ್ವ ಲೋಕ ಗಚ್ಚಂತಿ ಸತ್ವಸ್ಥಾ ಮಧ್ಯೆ, ಇದು ಭಗವದ್ಗೀತೆಯ 14ನೇ ಅಧ್ಯಾಯ 18ನೇ ಶ್ಲೋಕ. ಈಗ ಹೊರಗಿಂದ ತಿಳಿಸಿದ್ರ ಅವರು ಮೂರು ಲೋಕ ಅಂದ್ರೆ ಏನಂತ, ಈಗ ಒಳಗಿಂದು ಅಂತಃಕರಣದೊಳಗಿರೋ ತಿಳಿಸ್ತಾರೆ. ಅಂತಃಕರಣ ಅಭಿಮಾನಿಯಾಗಿರುವುದಂದರೆ, ಅಂತಃಕರಣದ ಅಭಿಮಾನಿಯಾಗಿರೋದಂತಂದ್ರೇನು? ಅಂತಃಕರಣ ನಿಮ್ಮ ಮನಸ್ಸು. ನಿಮ್ಮ ಮನಸ್ಸಿನ ಅಭಿಮಾನಿ ಆದ್ರಿ, ಮನಸ್ಸು ಹೇಳ್ದಂಗೆ ಕೇಳಿದ್ರಿ ಅಂದ್ರೆ ಏನಾಗ್ತದ? ಸ್ವರ್ಗ ಗಮನ. ಸ್ವರ್ಗ ಮರ್ತೆ ಪಾತಾಳ ಅಂತದವಲ್ಲ, ನಿಮ್ಮ ಮನಸ್ಸು ಹೇಳ್ದಂಗೆ ಕೇಳಿದ್ರಿ. ಅಂತಃಕರಣದ ಅಭಿಮಾನಿ ಆಗಿರುವುದೆಂದರೆ ಸ್ವರ್ಗ ಗಮನ. ಮತ್ತ ಊರ್ಧ್ವಗತಿ ಹಾಗೂ ಸತ್ವಗುಣದ ಪರಿಣಾಮ. ಸತ್ವಗುಣದ ಪರಿಣಾಮ ಊರ್ಧ್ವಗತಿ. ಇಂದ್ರಿಯ ಸಮೂಹದ ಅಧೀನವಾಗಿರುವುದೆಂದರೆ ಇದೇನದ? ಇಂದ್ರಿಯ ಸಮೂಹದ ಅಧೀನವಾಗಿತ್ರಿ ಅಂತಂದ್ರ ಅದು ಮಧ್ಯಮಗತಿ. ಅದೇನದ? ರಜೋಗುಣದ ಪರಿಣಾಮ. ಮತ್ತ ಸ್ಥೂಲ ದೇಹದ ವ್ಯಾಮೋಹಗೊಂಡರೆ ಅಂತಂದ್ರ, ಸ್ಥೂಲ ದೇಹದ ವ್ಯಾಮೋಹ ಅಂತಂದ್ರೆ ಏನದ? ಉಣದು, ಮಕ್ಕಳದು, ಮಕ್ಕಳು ಎಳೆಯೋದು ಇವೇ ಅದಾವಲ್ಲ, ಇದ್ರದ್ದು ವ್ಯಾಮೋಹ ಇತ್ತು ಅಂತಂದ್ರೆ ಪಾತಾಳ ಗಮನ, ಅಧೋಗತಿ ಹಾಗೂ ತಮೋ ಗುಣದ ಪರಿಣಾಮ. ಇದು ಚಾರ್ಟ್ ಹಾಕೊಂಡ್ಬಿಡ್ಬೇಕು ನೀವು, ಮುಂದಿನ ಸಲ ಹಾಕಿಸ್ತೀನಿ ಇದು ಚಾರ್ಟ್, ಸಾಕು ಈ ಟೈಮ್ ಆಗಿರ್ತದ. ಈ ಮೂರು ಗತಿಗಳಿಂದ, ಗುಣಗಳಿಂದ ಅತೀತವಾಗಿ, ಈ ಮೂರೂ ಗತಿಗಳಿಂದ ಅತೀತವಾಗಿರೋದು ಯಾವ್ದಪ್ಪ ಅಂದ್ರೆ ಆ ಭಿತ್ತಿ.
ಭಿತ್ತಿ ಅಂದ್ರೆ ಗೋಡೆ. ಆ ಗೋಡೆ ಅದೇ ಪರಮಾತ್ಮ ಚಿಲ್ಲಿಂಗ. ಚಿಲ್ಲಿಂಗ ಅಂತಂದ್ರೆ ನಿಮ್ಮ ಒಳಗಿರುವ ಅಂತರಾತ್ಮ. ಮಹಾಲಿಂಗ ಅಂತಂದ್ರ ಬ್ರಹ್ಮಾಂಡದಾಗ ಎಲ್ಲವ ಈಶ್ವರ. ಹಿಂಗ್ ತಿಳ್ಕೊಂಡು ಬಲ್ಲವನು ಈ ಮೂರು ಗುಣಮಂಡಲಗಳಿಂದ ಬಿಡುಗಡೆ ಹೊಂದಿ, ಯಾವುದು? ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣ ಏನ್ ಮಾಡ್ತದ? ಇಂದ್ರಿಯ ಅಭಿಮಾನಿ. ರಜೋಗುಣ ಏನ್ ಮಾಡ್ತದ್ರಿ? ಎದರ ಅಭಿಮಾನಿ ಆಗ್ತದ. ಈಗ ಅಂತಃಕರಣ ಒಂದದ, ಇಂದ್ರಿಯ ಒಂದದ, ಮತ್ತೆ ಸ್ಥೂಲ ದೇಹ ಒಂದದ. ಈ ಮೂರನ್ನ ಹೇಳ್ಯಾರ ಈಗ ಅವರು. ಮೂರು ಬರ್ಕೊಳ್ರಿ. ಒಂದು ಅಂತಃಕರಣ, ಇನ್ನ ಒಂದು ಇಂದ್ರಿಯ ಸಮೂಹ, ಇನ್ನ ಒಂದು ಸ್ಥೂಲ ದೇಹ. ಇಲ್ಲಿ ಅಂತಃಕರಣದ ಅಭಿಮಾನಿ ಆಗದಂತಂದ್ರೇನು? ಸತ್ವಗುಣದ ಪರಿಣಾಮ. ಅಂತಃಕರಣದ ಅಭಿಮಾನಿ ಆದರೆ ಸತ್ವಗುಣದ ಪರಿಣಾಮ. ಅಲ್ಲೇನಾಗ್ತದ? ತಿಳ್ಕೊಳಕ ತಿಳುವಳಿಕೆ ಉಂಟಾಗ್ತದ, ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ, ಜ್ಞಾನ ಆಗದು. ಸತ್ವಗುಣದ ಅಭಿಮಾನ ಅಂದ್ರೆ ಜ್ಞಾನ ಆಗದು, ತಿಳುವಳಿಕೆ ಬರೋದು. ಸಾತ್ವಿಕರಾಗದಂದ್ರೆ ಬ್ರಹ್ಮಜ್ಞಾನ ತಿಳ್ಕೊಳ್ಳೋಂಥ ಕೆಪಾಸಿಟಿ. ಒಳಗ ಬುದ್ಧಿ ಮನಸ್ಸುಗಳನ್ನ ಬಳಸಿ ಬಳಸಿ ನೀವು ತಿಳ್ಕೊಳಕ್ ಪ್ರಯತ್ನ ಮಾಡ್ತೀರಿಲ್ಲ, ಓದಿ ಬರ್ದು ಹೆಂಗೆ ಮಾಡಿ, ಅದೆಲ್ಲ ಅಂತಃಕರಣದ ಅಭಿಮಾನದ ಕೆಲಸ. ಇದು ಸತ್ವಗುಣದ ಪರಿಣಾಮ. ಮತ್ತೆ ಇಂದ್ರಿಯ ಸಮೂಹದ ಅಂತಂದ್ರೆ ಏನಿದು? ಇದರದ ಅಧೀನ. ಇಂದ್ರಿಯ ಸಮೂಹದ ಆಧೀನವಾಗುವುದಂದರೆ ಮರ್ತ್ಯವಾಸ. ಇಲ್ಲೆಲ್ಲ ಜೀವಿಗಳು ಹುಟ್ಟೋದು, 4 ದಿನ ಇರೋದು, ಸಾಯೋದು. ಈ ಹುಟ್ಟೋದು, 4 ದಿನ ಇರೋದು, ಸಾಯೋದು. ಇದು ಯಾರು ಮಾಡ್ತಾರಪ್ಪ ಅಂತಂದ್ರೆ ಮಧ್ಯಮಗತಿ. ಇದೇನು ರಜೋಗುಣದ ಪರಿಣಾಮ. ಮರ್ತ್ಯವಾಸ, ಮೃತ್ಯುಲೋಕ, ಮರ್ತ್ಯಲೋಕ ಅದಲ್ಲ. ಇಲ್ಲಿರೋದೆಲ್ಲ ಏನದ? ಇಂದ್ರಿಯ ಸಮೂಹದ ಆಧೀನವಾಗಿರೋರೆಲ್ಲ ಈ ಮರ್ತ್ಯಲೋಕದ ಅಭಿಮಾನಿಗಳು. ಮತ್ತೆ ಅದನ್ನು ದಾಟಿ ತಮೋಗುಣದವ್ರು ಯಾರಪ್ಪ ಅಂದ್ರೆ ಬರೇ ಸ್ಥೂಲ ದೇಹ ಅಂತಂದ್ರ ಅದು ತಮೋಗುಣ. ಊಟ ಮಾಡೋದು, ಮಲ್ಕೊಳ್ಳೋದು, ಅದೇನು ಆಹಾರ, ನಿದ್ರೆ, ಭಯ, ಮೈಥುನ ಅಂತಿರಲ್ಲ, ಅದು ತಮೋಗುಣ. ಈ ಮೂರೂ ವ್ಯವಹಾರಗಳೇನದವಲ್ಲ, ಈ ಮೂರು ವ್ಯವಹಾರಕ್ಕೆ ಅತೀತವಾಗಿರೋದು ಯಾವ್ದಪ್ಪ ಅಂತಂದ್ರೆ ಭಿತ್ತಿ ಅಂದ್ರೆ ಚಿಲ್ಲಿಂಗ, ಒಳಗಿರೋದು ಆತ್ಮ. ಅದ ಹೆಂಗದ? ಗೋಡಿ ಇದ್ದಂಗದ, ಟಿವಿ ಸ್ಕ್ರೀನ್ ಇದ್ದಂಗದ. ಆ ಸ್ಕ್ರೀನ್ ಮೇಲೆ ಎಲ್ಲಾ ಪ್ರೋಗ್ರಾಮ್ಗಳು ಎಷ್ಟು ತೋರಿಸಿದ್ರು ಸಹಿತ ಆ ಪ್ರೋಗ್ರಾಮ್ ಒಳಗಿನ ಯಾವ ಪ್ರಸಂಗಗಳು ಆ ಸ್ಕ್ರೀನಿಗೆ ಏನೂ ಮಾಡ್ಲಕ್ಕಾಗಲ್ಲ, ಅದು ಅತೀತವಾಗಿರ್ತದ.
ಬಲ್ಲವನು ಅಂದ್ರೆ ತಿಳಿದವನು ಏನ್ ಮಾಡ್ತಾನ? ಈ ಮೂರೂ ಗುಣಮಂಡಲಗಳಿಂದ ಬಿಡುಗಡೆ ಹೊಂದಿ ಏನ್ ಮಾಡ್ತಾನ? ತ್ರೈಲೋಕ್ಯ ಸಂಪತ್ತಿನ ವ್ಯಾಮೋಹ ಜಾಲದಿಂದ ಪಾರಾಗಿ ಪರಶಿವ ಚೈತನ್ಯದಲ್ಲಿ ಸಮರಸನಾಗುತ್ತಾನೆ. ಈ ಮೂರು ಮಂಡಲ ಗುಣಮಂಡಲ ಸತ್ವ ರಜ ತಮ ಎನ್ನುವ ಗುಣಮಂಡಲಗಳಿಂದ ಬಿಡುಗಡೆ ಹೊಂದಿ ಅಲ್ಲಿ ಮೂರೂ ಮಂಡಲಗಳಿಂದ ಉಂಟಾಗುವ ಸಂಪತ್ತುಗಳು ಸಂಬಂಧಗಳೇನವ ಅವುದರೊಳಗಿನ ವ್ಯಾಮೋಹ ಜಾಲದಿಂದ ಪಾರಾಗಿ ಏನಾಗ್ತಾನ? ಪರಶಿವ ಚೈತನ್ಯದಲ್ಲಿ ಸಮರಸನಾಗ್ತಾನ. ಬಲ್ಲವನ ಲಕ್ಷಣ ಇದು. ಆಗ ತೋರುವ ಜಗವಿದು ಅವನಿಗೇನಾಗ್ತದಪ್ಪ? ಯಾರು ಪರಮಾತ್ಮನೊಳಗ ಸಮರಸ ಆಗಿರ್ತಾರ, ಐಕ್ಯ ಆಗಿರ್ತಾರ, ಅವರಿಗೆ ತೋರುವ ಜಗವಿದು ಸತ್ಯವೆಂದಾಗಲಿ ಅವರಿಗಿದು ಸತ್ಯನೂ ಅನ್ಸಂಗಿಲ್ಲ, ಮತ್ತೆ ಅಸತ್ಯವೆಂದಾಗಲಿ ಅಸತ್ಯನೂ ಅನ್ಸಂಗಿಲ್ಲ. ಒಂದಿಷ್ಟು ಮಂದಿ ಅಸತ್ಯ ಅಂತ ವಾದ ಮಾಡ್ಲಕತ್ತಾರ, ಒಂದಿಷ್ಟು ಮಂದಿ ಸತ್ಯ ಅಂತ ವಾದ ಮಾಡ್ಲಕತ್ತಾರ. ಸತ್ಯ ಅಂತ ಯಾರು ವಾದ ಮಾಡ್ಲಕತ್ತಾರ್ರಿ? ಜಗತ್ತು ಸತ್ಯ ಅಂತ ಯಾರು ವಾದ ಮಾಡ್ತಾರ? ಬ್ರಹ್ಮನು ಸತ್ಯ, ಜಗತ್ತು ಸತ್ಯ ಅಂತ ದ್ವೈತಿಗಳು. ಅವ್ರ ಲೆಕ್ಕದ ಜಗತ್ತು ಸತ್ಯ, ಬ್ರಹ್ಮನು ಸತ್ಯ. ಅದ್ವೈತಿಗಳು ಏನದರ? ಬ್ರಹ್ಮ ಸತ್ಯ, ಜಗನ್ಮಿಥ್ಯ. ಹೆಂಗದ? ಅದಕ್ಕ ಇವೆರಡಕ್ಕೂ ಮೀರಿ ಅದು ಸತ್ಯ ಇದು ಮಿಥ್ಯ, ಇದು ಸತ್ಯ ಅದು ಮಿಥ್ಯ ಅನ್ನೋದಕ್ಕಿಂತ ಇನ್ನೊಬ್ಬ ಬುದ್ಧಿವಂತ ಏನಂದ, ಅದೇ ವೇದಾಂತಿಗಳೊಳಗ ಅನಿರ್ವಚನೀಯ ಅಂದ. ಸತ್ಯ ಅಂತ ಹೇಳಕ್ ಬರಲ್ಲ, ಅಸತ್ಯ ಅಂತ ಹೇಳಕ್ ಬರಂಗಿಲ್ಲಪ್ಪ, ಎರಡು ಅಂತನೂ ಹೇಳಕ್ ಬರಂಗಿಲ್ಲ, ಅದನ್ನು ಅನಿರ್ವಚನೀಯ ಅಂತ. ಇದು ಅತಿ ಬುದ್ಧಿವಂತಿಕೆಯ ಶಬ್ದ. ಇದು ತಪ್ಪಿಸ್ಕೊಳ್ಳೋ ಕೆಲಸ ಇದು. ಸತ್ಯ ಅಂತ ಹೇಳೋದು ಬೇಡ, ಮಿಥ್ಯ ಅಂತ ಹೇಳೋದು ಬೇಡ, ಏನು ಹೇಳಕ್ ಬರಂಗಿಲ್ಲ ಅಂದ್ರೆ ಏನ್ ಹಂಗಂದ್ರೆ ಓಟ್ ಹಾಕ್ಲಿಕ್ಕೆ ಎಲೆಕ್ಷನ್ನಿಗೆ ಓಟ್ ಹಾಕಿ ಯಾರಿಗೂ ಹಾಕ್ಲಿಕ್ ಬರಂಗಿಲ್ಲ, ಯಾರು ಚಲೋ ಇಲ್ಲ ಅಂತಂದ್ರ ಯಾರಿಗಾರ ಒಬ್ರಿಗೆ ಹಾಕೇಬೇಕಲ್ಲ. ಅದಕ್ಕ ಇಲ್ಲೇನದ ಬುದ್ಧಿವಂತಿಕೆಯಿಂದ ಏನ್ ಮಾಡ್ತಾರೆ, ಅತಿ ಬುದ್ಧಿವಂತಿಕೆಯಿಂದ ಇಲ್ಲಿ ಅನಿರ್ವಚನೀಯ ಕೂಡ ಅಂತಾರ. ಅದಕ್ಕೆ ಆ ಅನಿರ್ವಚನೀಯದಿಂದನೂ ಮೀರಿದ್ದಿದು ಪರಬ್ರಹ್ಮ ವಸ್ತು. ಅದಕ್ಕೆ ಸತ್ಯವೆಂದಾಗಲಿ ಅಸತ್ಯವೆಂದಾಗಲಿ ಅನಿರ್ವಚನೀಯವೆಂದಾಗಲಿ ಆತ ವಾದಿಸಲಾರ. ಇದು ತಿಳಿದವ ಏನ್ ಮಾಡ್ತಾನ? ಪರಮಾತ್ಮನೊಳಗೆ ಸಮರಸ ಹೊಂದುತ್ತಾನ, ಈ ಸತ್ವ ರಜ ತಮ ಗುಣಗಳಿಂದ ಬಿಡುಗಡೆ ಹೊಂದುತ್ತಾನ. ಅವ ಈ ಜಗತ್ತಿನ ಬಗ್ಗೆ ಸತ್ಯ ಮಿಥ್ಯ ಅಂತೇಳಿ ಅವ ಏನು ವಾದ ಮಾಡ್ಲಕ್ ಹೋಗಂಗಿಲ್ಲ. ಸರ್ವ ಸಾಕ್ಷಿಯಾಗಿ ನಿಂತ ಆ ಮಹಾತ್ಮನಿಗೆ ವಿಶ್ವಾಧಾರ ಸತ್ಯ ವಸ್ತು ಅಲ್ಲದೆ ಮತ್ತೇನೂ ತೋರುವುದಿಲ್ಲ.
ಆ ವಿಶ್ವಕ್ಕೆ ಆಧಾರವಾಗಿರುವ ಸತ್ಯವಸ್ತು ಎತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅಂತೇನಿರ್ತದಲ್ಲ, ಹಂಗ ಅದು ಬಿಟ್ಟರೆ ಮತ್ತೊಂದು ಏನು ತೋರಂಗಿಲ್ಲ. ಸತ್ತು ಚಿತ್ತು ಆನಂದ ಸಾಗರವಲ್ಲದೆ ಇನ್ನೇನೂ ಗೋಚರಿಸುವುದಿಲ್ಲ, ಏನೇನೂ ಗೋಚರಿಸಂಗಿಲ್ಲ. ಶ್ರೀ ಶಿವಯೋಗಿ ಶಿವಾಚಾರ್ಯರು ಆ ಚಿನ್ಮಯ ಆನಂದ ಘನ ಮಹಾಸತ್ಯಗೆ ವಂದನೆ ಸಲ್ಲಿಸಿದ್ದಾರೆ. ಬಲ್ಲವರು ಏನ್ ಮಾಡ್ತಾರ? ಪರಮಾತ್ಮನ ಒಳಗ ಸಮರಸ ಹೊಂದಿ ಪರಮಾತ್ಮ ಸ್ವರೂಪ ಆಗ್ತಾರ. ಅದು ಪರಮಾತ್ಮನ ಸ್ವರೂಪ ಬಿಟ್ಟು ಬೇರೆ ಏನೇನ್ ಮಾಡ್ಲಕತ್ತಾರ ಅವರೆಲ್ಲರೂ ಈ ಮೋಹಜಾಲದೊಳಗೆ ಬಿದ್ದು ಒದ್ದಾಡ್ತಿರ್ತಾರ. ಯಾರು ಆ ರೀತಿ ಪರಮಾತ್ಮ ಚೈತನ್ಯದಲ್ಲಿ ಸಮರಸ ಹೊಂದಿರ್ತಾರ ಅವರು ಸತ್ತು ಚಿತ್ತು ಆನಂದ ಸಾಗರವಲ್ಲದೆ ಮತ್ತವ್ರಿಗೆ ಬೇರೆ ಏನೇನು ಕಾಣಂಗಿಲ್ಲ. ವಿಶ್ವದ ಪರಮಾಧಾರ ಚೈತನ್ಯ ಏನದ ಅದೊಂದೇ ಅವ್ರಿಗೆ ಕಾಣ್ತಿರ್ತದೆ, ಬೇರೆ ಏನು ಕಾಣಂಗಿಲ್ಲ ಅವ್ರಿಗೆ. ಈ ರೀತಿ ಒಂದನೇ ಶ್ಲೋಕದ ಅರ್ಥ ಸಚ್ಚಿದಾನಂದ ರೂಪಾಯ ಪರಬ್ರಹ್ಮಣೇ ನಮಃ ಅಂತಂದ ಕೂಡ್ಲೇನೆ ನಮಸ್ಕಾರ ಅನ್ಬೇಕಾದ್ರೆ ಮೊದಲು ಸಚ್ಚಿದಾನಂದ ರೂಪ ಅವನಿಗೆ ಕಾಣ್ರಿ ನಮಸ್ಕಾರ ಅನ್ಬೇಕಲ್ಲ, ಅದೇ ಲಕ್ಷಣ ಹೇಳ್ತಾರ ಅವ್ರು. ಸಚ್ಚಿದಾನಂದನ್ನ ಕಂಡು ಅವನಿಗೆ ನಮಸ್ಕಾರ ಅಂತೀವಿ ಅಂತೇಳಿ ಒಂದನೇ ಶ್ಲೋಕ. ಇನ್ನು ಉಳಿದ ಶ್ಲೋಕ ನಾಳೆ ನೋಡೋಣ, ನೆಕ್ಸ್ಟ್ ಸಂಡೇ. ಒಂದನೇ ಶ್ಲೋಕ ಮುಗೀತು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶಿವಸ್ತುತಿ ಒಂದನೇ ಶ್ಲೋಕ ಮುಕ್ತಾಯ ಆಯ್ತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಮತ್ತೆ ಯಾರು ಹೇಳೋರಿದ್ರಿ?
10 ಗಂಟೆ ಆಯ್ತು, ಮಂಗಳಾರತಿ ಮಾಡಿಬಿಡ್ರಿ.
ಹಾಂ.
ಯಾಕೆ ಒತ್ತಿ ಒತ್ತಿ ಕೇಳ್ಕೊತ ಕುಂದಿರ್ತೀರ? ಹತ್ತಾದ್ಮೇಲೆ ಮುಗೀತು, ಯಾರಿಗೆ ಕೇಳಬೇಡ್ರಿ, ದುಕಾನ್ ಮುಚ್ಕೊಂಡು ಹೋಗ್ಬಿಡ್ರಿ.
ಹಾಂ.
ಹೇಳೋರಿದ್ರೆ ಅವಾಗೇ ಹೇಳ್ತಿದ್ರು.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ.